ಗೆಳೆಯರೇ, ಕೃಷಿ ಮಾಸ್ಟರ್ಗೆ ಸ್ವಾಗತ. ಗೆಳೆಯರೇ, ಬೇಸಿಗೆ ಬೆಳೆಯಾಗಿ ಆರ್ ಎನ್ ಆರ್ ಭತ್ತವನ್ನು ಹಾಕಿದ್ದೇವೆ. ಬೇಸಿಗೆಯಲ್ಲಿ ಭತ್ತದ ಸಸಿಯನ್ನು ಕಾಡುವ ಕೀಟ ಯಾವುದು, ಅದನ್ನು ಹೇಗೆ ತಡೆಯುವುದು, ಭತ್ತದ ಎಲೆ ಚುಕ್ಕೆ ರೋಗವನ್ನು ತಡೆಯಲು ಮತ್ತು ಈ ಚಳಿಗಾಲದಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಲೋಪ ಬರದ ರೀತಿಯಲ್ಲಿ ಮೊದಲನೇ ಸ್ಪ್ರೇಯಾಗಿ ಯಾವ ಔಷಧಗಳನ್ನು ಕಾಂಬಿನೇಷನ್ ರೂಪದಲ್ಲಿ ಸ್ಪ್ರೇ ಮಾಡಬೇಕು ಮತ್ತು ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಗೆಳೆಯರೇ, ಬೇಸಿಗೆ ಬೆಳೆಯಾಗಿ ಆರ್ ಎನ್ ಆರ್ ಭತ್ತ ನಾಟಿ ಮಾಡಿದಾಗ ಅದಕ್ಕೆ ಹೆಚ್ಚಾಗಿ ಕಾಡುವ ಕೀಟ ಎಂದರೆ ಅದು Paddy stem borer, ಅಂದರೆ ಭತ್ತದ ಕಾಂಡ ಕೊರಕ, ಮತ್ತು ಲೀಫ್ ಫೋಲ್ಡರ್ ಅಂದರೆ ಎಲೆ ಮುದುರುವ ಕೀಟ. ಈ ಎರಡೂ ಕೀಟಗಳು ಭತ್ತದ ಸಸಿ ನಾಟಿ ಮಾಡಿದ ಹದಿನೈದರಿಂದ ಇಪ್ಪತ್ತು ದಿನದಿಂದ ಇವುಗಳ ತೀವ್ರತೆ ಕಂಡುಬರುತ್ತದೆ. ಇವುಗಳನ್ನು ಸಕಾಲದಲ್ಲಿ ಗಮನಿಸಿ ಇವುಗಳನ್ನು ನಿಯಂತ್ರಣ ಮಾಡದೇ ಇದ್ದರೆ ಸಂಪೂರ್ಣ ಮಡಿಯನ್ನು ಆಕ್ರಮಿಸಿ ಗದ್ದೆಯನ್ನು ನಾಶ ಮಾಡುತ್ತವೆ. ಈ ಕಾಂಡ ಕೊರಕ ಮತ್ತು ಎಲೆ ಮುದುರುವ ಕೀಟಗಳನ್ನು ನಿಯಂತ್ರಣ ಮಾಡಲು sanvix ಎನ್ನುವ ಔಷಧವನ್ನು ಬಳಸಬೇಕು. ಇದರೊಳಗೆ cartapa hydrochloride ಐವತ್ತು ಪರ್ಸೆಂಟ್ ಎಸ್ ಪಿ ಎಂಬ ಕೆಮಿಕಲ್ ಇರುತ್ತದೆ. ಈ cartapa hydrochloride ಕಾಂಡ ಕೊರಕಕ್ಕೆ ಕಾರಣವಾದ ಚಿಟ್ಟೆಗಳನ್ನು, ಅವುಗಳ ಮೊಟ್ಟೆಗಳನ್ನು ಮತ್ತು ಅವುಗಳ ಲಾರ್ವಾಗಳನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಇದನ್ನು ಎರಡು ಗ್ರಾಮ್ ಒಂದು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಅಂದರೆ ಎಕರೆಗೆ ನಾನ್ನೂರು ಗ್ರಾಮ್ ಬಳಸಬೇಕು. ಗೆಳೆಯರೇ, ನಮ್ಮ ಕಾಂಬಿನೇಷನ್ನಲ್ಲಿ ಮತ್ತೊಂದು ಔಷಧ ಬಂದು ಇದೊಂದು ಫಂಗಿಸೈಡ್ ಯು ಪಿ ಎಲ್ ಅವರ ಸ್ಯಾಪ್. ಇದರೊಳಗೆ ಕಾರ್ಬನ್ ಡೈಸಮ್ ಹನ್ನೆರಡು ಪರ್ಸೆಂಟ್ ಮತ್ತು ಮ್ಯಾಂಕೋಜಬ್ ಅರವತ್ತ್ಮೂರು ಪರ್ಸೆಂಟ್ ಡಬ್ಲ್ಯೂ ಪಿ ರೂಪದಲ್ಲಿರುತ್ತದೆ. ಈ ಡಬ್ಲ್ಯೂ ಪಿ ಅಂದರೆ ವೆಟಬಲ್ ಪೌಡರ್. ಗೆಳೆಯರೇ, ಈ ಸ್ಯಾಪ್ ಭತ್ತದಲ್ಲಿ ಬರುವ ಬ್ಲಾಸ್ಟ್ ಡಿಸೀಸನ್ನು ಅಂದರೆ ಎಲೆ ಸುಟ್ಟ ರೋಗ ಅಥವಾ ಎಲೆ ಚುಕ್ಕೆ ರೋಗವನ್ನು ಕಂಟ್ರೋಲ್ ಮಾಡುತ್ತದೆ. ಈ ಬೇಸಿಗೆಯಲ್ಲಿ ಭತ್ತ ನಾಟಿ ಮಾಡಿದ ಹದಿನೈದರಿಂದ ಇಪ್ಪತ್ತು ದಿನದ ಸಸಿಗೆ, ಅದು ಯಾವುದೇ ಭತ್ತ ಆದರೂ ಕೂಡ ಈ ಬ್ಲಾಸ್ಟ್ ಡಿಸೀಸ್ ಬರುತ್ತದೆ. ಇದನ್ನು ಸ್ಯಾಪ್ ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಈ ಸ್ಯಾಪನ್ನು ಎರಡು ಗ್ರಾಮ್ ಒಂದು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಅಂದರೆ ಒಂದು ಎಕರೆಗೆ ನಾನ್ನೂರು ಗ್ರಾಮ್ ಬಳಸಬೇಕು. ಗೆಳೆಯರೇ, ನಮ್ಮ ಕಾಂಬಿನೇಷನ್ನಲ್ಲಿ ಮತ್ತೊಂದು ಪ್ರಾಡಕ್ಟ್ ಬಂದು ಅದು ಒಂದು ಮೈಕ್ರೋನ್ಯೂಟ್ರಿಯೆಂಟು.
ಅದು ಏರಿಸ್ ಅವರ Agromin Max. ಈ ಚಳಿಗಾಲದಲ್ಲಿ ಅಧಿಕ ಚಳಿಯಿಂದ ಭತ್ತದ ಸಸಿಗೆ ಪೋಷಕಾಂಶಗಳ ಕೊರತೆ ಯಥೇಚ್ಛವಾಗಿ ಬರುತ್ತದೆ. ಈ ಪೋಷಕಾಂಶಗಳ ಕೊರತೆಯನ್ನು ನೀಗಿಸಲು ಈ Agromin Max ಸಹಾಯ ಮಾಡುತ್ತದೆ. ಇದರೊಳಗಿರುವ ಪೋಷಕಾಂಶಗಳನ್ನು ಗಮನಿಸುವುದಾದರೆ ಐರನ್ ಎರಡು ಪರ್ಸೆಂಟು, ಮ್ಯಾಂಗನೀಸ್ ಒಂದು ಪರ್ಸೆಂಟು, ಜಿಂಕ್ ಮೂರು ಪರ್ಸೆಂಟು, ಕಾಪರ್ ಸೊನ್ನೆ ಪರ್ಸೆಂಟು, ಮಾಲಿಬ್ಡಿನಮ್ ಜೀರೋ ಪರ್ಸೆಂಟು ಮತ್ತು ಬೋರಾನ್ ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟ್ ಇರುತ್ತದೆ. ಈ Agromin Max ಭತ್ತದ ಸಸಿಗೆ ಬೇಕಾದ ಪೋಷಕಾಂಶಗಳನ್ನು ಸಂಪೂರ್ಣವಾಗಿ ಒದಗಿಸಿ ಗದ್ದೆಯನ್ನು ಹಸಿರಾಗಿಸುತ್ತದೆ. ಇದನ್ನು ಎರಡು ಗ್ರಾಂ ಒಂದು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಅಂದರೆ ನಾನ್ನೂರು ಗ್ರಾಂ ಒಂದು ಎಕರೆಗೆ ಬಳಸಬೇಕು. ಗೆಳೆಯರೇ, ನಾವು ನಮ್ಮ ಐದು ಎಕರೆಗೆ ಎರಡು ಕೆ ಜಿ sanvix, ಎರಡು ಕೆ ಜಿ ಸ್ಯಾಪು ಮತ್ತು ಎರಡು ಕೆ ಜಿ Agromin Max, ಈ ಮೂರು ಎಕ್ಸಲೆಂಟ್ ಕಾಂಬಿನೇಷನ್. ಈ ಕಾಂಬಿನೇಷನನ್ನು ಮೊದಲ ಸ್ಪ್ರೇ ಆಗಿ ಬಳಸಿದ್ದೇವೆ.